ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತಿನ ಇವತ್ತಿನ ಮಕ್ಕಳ ವಿಜ್ಞಾನ ಸಮಾವೇಶದಲ್ಲಿ ವೇದಿಕೆಯ ಮೇಲೆ ದೇಶ ಕಂಡ ಅತ್ಯಂತ ಹಿರಿಯ ವಿಜ್ಞಾನಿಗಳು Padma Vibhushan doctor Shri V K Atre ಅವರಿದ್ದಾರೆ. ಅವರ ಅತ್ಯುತ್ತಮವಾದ ಆ ಮಾತುಗಳನ್ನು ಇಡೀ ಭಾರತದ ವಿಜ್ಞಾನ ಮತ್ತು ಭಾರತದ ಅಲ್ಲ, ಜಗತ್ತಿನ ವಿಜ್ಞಾನ ಮತ್ತು ತಂತ್ರಜ್ಞಾನದ ನಮ್ಮ ಪಯಣವನ್ನು ನಮ್ಮ ಮುಂದೆ ಬಹಳ ಚೆನ್ನಾಗಿ ಎಳೆ ಎಳೆಯಾಗಿ ಬಿಡಿಸಿಟ್ಟಂತಹ ಡಾಕ್ಟರ್ ವಿ ಕೆ ಅತ್ರೆ ಅವರೇ, ವೇದಿಕೆ ಮೇಲಿರುವಂತಹ ಇನ್ನೊಬ್ಬ ಈ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸುವಂತಹ ಹಿರಿಯರಾದ ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರವರೇ, ಅಧ್ಯಕ್ಷರಾದಂತಹ ಶ್ರೀ ಗಿರೀಶ್ ಕಡ್ಲೆವಾಡ್ ಅವರೇ, ಶ್ರೀ ಬಸವರಾಜ್ ಅವರೇ, ನೆರೆದಿರುವಂತಹ ಎಲ್ಲ ವಿಜ್ಞಾನದ ವಿಜ್ಞಾನ ವಿಷಯದ ಎಲ್ಲ ಹಿತೈಷಿಗಳೇ, ರಾಜ್ಯ ಮಟ್ಟದಲ್ಲಿ ತಮ್ಮ ತಮ್ಮ ಜಿಲ್ಲೆಯಲ್ಲಿ ಸಾಧನೆಯನ್ನ ಮಾಡಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿರುವಂತಹ ವಿಶೇಷ ಮೂವತ್ತು ಬಾಲ ವಿಜ್ಞಾನಿಗಳು ಈಗ ರಾಜ್ಯದಿಂದ ಆಯ್ಕೆಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರಿಸಿರುವಂತಹ ಬಾಲ ವಿಜ್ಞಾನಿ ಮಕ್ಕಳೇ ಹಾಗೂ ಅವರ ಹೆಮ್ಮೆಯ ತಂದೆ ತಾಯಂದಿರೇ, ಇವತ್ತು ನಾನು ಮೂರು ಅತ್ಯುತ್ತಮ ಮಾತುಗಳನ್ನ ಕೇಳಿದ ಮೇಲೆ ನಿಜವಾಗ್ಲೂ ಇವತ್ತಿನ ಕಾರ್ಯಕ್ರಮಕ್ಕೆ ಬರುವಾಗ ಬಹುಶಃ ಇಲ್ಲಿರೋರ್ಗೂ ಮತ್ತು ನನಗೂ ಒಂದು ಸ್ವಲ್ಪ ದುಗುಡದಿಂದಲೇ ನಾವು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ಸಾಮಾನ್ಯವಾಗಿ ನನಗಂತೂ ಅದಮ್ಯ ಚೇತನ ಸಂಸ್ಥೆಯಿಂದಾಗಿ ಸಾಮಾನ್ಯವಾಗಿ ಯಾವುದಾದ್ರೂ ಶಾಲೆಯ ಕಾರ್ಯಕ್ರಮ, ಮಕ್ಕಳ ಜೊತೆಗೆ ಒಡನಾಟ ಇದು ನಿರಂತರವಾಗಿ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಡೀತಾನೆ ಇದೆ. ಆದರೆ ನನಗಷ್ಟೇ ಅಲ್ಲ, ಇವತ್ತು ಎಲ್ಲರಿಗೂ ಈ ತರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ, ಆ ಪ್ರೇರಣೆಯನ್ನು ಪಡೀಲಿಕ್ಕೆ ಅವಕಾಶಗಳು ಸೀಮಿತ ಆಗಿತ್ತು. ಆನ್ಲೈನ್ ಟೆಕ್ನಾಲಜಿ ಅನ್ನೋ ಮುಖಾಂತರ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನೆ ಬಂದಿದ್ದೀವಿ. ಆದರೆ ಇವತ್ತು ಬಂದಾಗ ಪೂಜ್ಯ ಸ್ವಾಮೀಜಿಯವರ ಮಾತು, ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಮಾತು, ಅದರಲ್ಲೂ ಪೂಜ್ಯ ಸ್ವಾಮೀಜಿಯವರು ವೇದ ಕಾಲದಿಂದ ಉಪನಿಷತ್ತಿಂದ ಪ್ರಾರಂಭ ಮಾಡಿ ಭಗವದ್ಗೀತೆಯಿಂದ ಹಿಡಿದು ಐನ್ಸ್ಟೈನ್ವರೆಗೆ ಮತ್ತು ಐನ್ಸ್ಟೈನ್ ಅವರ ಸಾಧನೆಯ ಕೊನೆಗೆ ಮತ್ತೆ ಭಗವದ್ಗೀತೆಗೆ ಹೋಗುವಂತಹ ಒಂದು, ಅಂದ್ರೆ ವಿಜ್ಞಾನದಿಂದ ಜ್ಞಾನದ ಕಡೆಗೆ, ಆ ವಿಜ್ಞಾನದಲ್ಲೇ ಇರುವಂತಹ ಜ್ಞಾನವನ್ನ ಹೇಗೆ ನಾವು ಭಾರತೀಯರು ಗುರುತಿಸ್ಕೊಂಡು ಬಂದಿದ್ದೀವಿ ಅನ್ನೋದನ್ನ ಹೇಳ್ತಾ ಡಾಕ್ಟರ್ ಅತ್ರೆ ಅವರೂ ಇಡೀ ಆ journey transistor to no transistor to ಇವತ್ತು ಮಂಗಲದ ಮೇಲೆ ನಮ್ಗೆ ಹೋಗಿ ಅಲ್ಲಿ ಸೆಟ್ಲ್ ಆಗಬೇಕು, ನಾವು ಬೆಂಗಳೂರಿನವ್ರಿಗೆ ಸ್ವಲ್ಪ ಎಲ್ಲಿ ಹೋಗಿ ಸೆಟ್ಲ್ ಆಗಬೇಕು ಅನ್ನುವಂಥದ್ದೇ ಚಿಂತೆ ಬಹಳ ಇರ್ತದೆ. ನಮ್ಮ ಹಿರಿಯ ವಿಜ್ಞಾನಿಗಳು ನಾವು ಮಂಗಳದ ಮೇಲೂ ಹೋಗಿ ಇರಬಹುದು, ಚಂದ್ರನ ಮೇಲೆ ಹೋಗಿ ಮನೆ ಮಾಡಬಹುದು ಅನ್ನೋ ಕನಸನ್ನ ನಮ್ಮ ಮುಂದೆ ಬಿತ್ತಿದ್ದಾರೆ. ಕೋವಿಡ್ ಹೋರಾಟ ಅಂತೂ ನಾವು ಯಶಸ್ವಿಯಾಗಿ ಮಾಡ್ತೀವಿ ಅನ್ನುವಂಥ ಧೈರ್ಯನೂ ಇದೆ. ಇದರ ಹೋರಾಟದ ಆಲ್ಮೋಸ್ಟ್ ಕೊನೆಯ ಹಂತದಲ್ಲಿದ್ದೀವಿ. ಆದರೆ ಅದರ ಜೊತೆಗೆ ನಮ್ಮ ವಿಜ್ಞಾನಿಗಳು ಎಷ್ಟು ಒಂದು ಕಡೆ ವಿಜ್ಞಾನಿಗಳು ಅದಕ್ಕೆ ಬೇಗ ಬೇಗ ಅದರ ಒಂದು ಗುಣಲಕ್ಷಣಗಳನ್ನು ಹೇಳ್ತಾ ಆ, ನಮ್ಮ ಮುಂದೆ ಇಟ್ಟರೆ, ವಿಶೇಷವಾಗಿ ಭಾರತದಲ್ಲಿ ಅವ್ರು ಹೇಳಿರುವಂಥ ವಿಷಯಗಳನ್ನು ನಾವು ಅಷ್ಟೇ ವೇಗವಾಗಿ ಜನಸಾಮಾನ್ಯರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಕ್ಕೆ ಬಹುಶಃ ನೂರ ನಲವತ್ತು ಕೋಟಿ ದೊಡ್ಡ ಜನಸಂಖ್ಯೆಯ ದೇಶ ಆಗಿದ್ರು ನಾವು ಧೈರ್ಯವಾಗಿ ವ್ಯವಸ್ಥಿತವಾಗಿ ಈ ಕೋವಿಡ್ ಮಹಾಮಾರಿಯನ್ನ ಎದುರಿಸಿದ್ದು ನೋಡಿದ್ರೆ, ಎಲ್ಲರಿಗೂ ದೊಡ್ಡ ಶಿಕ್ಷಣ ಸಿಕ್ಕಿರ್ಲಿಕ್ಕಿಲ್ಲ, ನಮ್ಗೆಲ್ಲರಿಗೂ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಜನಸಾಮಾನ್ಯರಲ್ಲೂ ಆ ತಿಳ್ಕೊಳ್ಳುವಂತಹ ಒಂದು ಸಂಯಮ ಇದೆ, ಕುತೂಹಲ ಇದೆ, ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ಮತ್ತೆ ಈ ಕೋವಿಡ್ ಸಂದರ್ಭದಲ್ಲಿ ನಾವು ತೋರಿಸಿದೀವಿ. ಆ ದೃಷ್ಟಿಯಿಂದ ನಾನು ನನಗೆ ಎಲ್ಲ ಕಡೆನೂ ಸ್ವಲ್ಪ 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 ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ಒಂದೆರಡು ವರ್ಷ ಲೆಕ್ಚರರ್ ಆಗಿದ್ದೆ. ನಂತರ ಆ, ಬೆಂಗಳೂರಿಗೆ ಬಂದ ಮೇಲೆ I T ಫೀಲ್ಡಲ್ಲಿ ಒಂದಿಷ್ಟು, ಮತ್ತೆ ಅವಾಗ ಸಾಫ್ಟ್ವೇರ್ ಕಲಿತು. ನಾವು ಕಂಪ್ಯೂಟರ್ ಸೈನ್ಸ್ ವಿಷಯ ಇದ್ರೂ ಶಾಲೆಯಲ್ಲಿ ಕಂಪ್ಯೂಟರ್ ಇರಲಿಲ್ಲ. ಅಂದ್ರೆ ನಮ್ಮ ಕಾಲೇಜ್ನಲ್ಲೂ, ಇಂಜಿನಿಯರಿಂಗ್ ಕಾಲೇಜ್ನಲ್ಲೂ ಒಂದೆರಡು ಕಂಪ್ಯೂಟರ್ಗಳಿದ್ದು ನಮ್ಮ ಮುಟ್ಟ ಕೊಟ್ಟಿರಲೇ ಇಲ್ಲ. ಆ ದಿನದಿಂದ ನಮ್ಮ ಕಂಪ್ಯೂಟರ್ನ ಅಥವಾ ವಿಜ್ಞಾನದ ಲ್ಯಾಬ್ರೋಟರಿಯಲ್ಲೂ ಇದು ಲ್ಯಾಬ್ರೋಟರಿ ಅಂತ ಬೋರ್ಡ್ ಇತ್ತು. ಬಹುಶಃ ನಾವು ಯಾವತ್ತೂ ಪಿ ಯು ಸಿ ಸೈನ್ಸ್ನಲ್ಲೇನೆ ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಶಾಲೆಗಳಲ್ಲಿ ನಮಗೆ ಮುಟ್ಟಕ್ಕೆ ಕೊಡ್ತಿರ್ಲಿಲ್ಲ, ಯಾಕಂದ್ರೆ ಅದು ಒಂದೇ ಇದೆ, ಮತ್ತೊಂದು ಸಪ್ಲೈ ಬರಲ್ಲ ಅಂತ ಹೇಳಿ ಅದನ್ನ ಆ, ಬಹುಶಃ ಕೆಲವೊಂದು ಟೀಚರ್ಸ್ ಎಲ್ಲ ಹೌದು ಹೌದು ಅಂತ ಇದ್ದಾರೆ ನಮಗೆ. ಆ ತರ ನಾವು ವಿಜ್ಞಾನ ಓದ್ಕೊಂಡು ಬಂದಿರೋರು. ಇಂಜಿನಿಯರಿಂಗ್ ಮುಗಿದ ಮೇಲೆ ನಾನು ಕಂಪ್ಯೂಟರ್ ಕಲ್ತಿರೋದು ಇಲ್ಲೊಂದು I T ಕಂಪನಿಯಲ್ಲಿ. ಅದು ಮಧ್ಯಾಹ್ನದ ಊಟದ ಸಮಯದಲ್ಲಿ ಬೇರೆಯವರೆಲ್ಲರೂ ಲಂಚ್ಗೆ ಹೋದಾಗ ನಿಮಗೆ ಕಂಪ್ಯೂಟರ್ ಕೊಡ್ತೀವಿ, ಅವಾಗ ನೀವು ಏನು ಕಾಲೇಜ್ನಲ್ಲಿ ಓದಿದ್ರು, ಸಿ ಓದ್ ಸಿ ಲ್ಯಾಂಗ್ವೇಜ್ ಓದಿದ್ವಿ, ಬೇಸಿಕ್ ಓದಿದ್ವಿ, ಫೋರ್ಟ್ರಾನ್ ಓದಿದ್ವಿ, ಅದನ್ನ ಅಲ್ಲಿ ಒಂದು ಗಂಟೆ ಗ್ಯಾಪ್ನಲ್ಲಿ ಅದನ್ನ ಟ್ರಯಲ್ ಮಾಡೋದು. ಅವಾಗ ವಿಂಡೋಸು ಇರಲಿಲ್ಲ ಮಕ್ಕಳಿಗೆ. ಆ, ಅಂದ್ರೆ ಕಂಪ್ಯೂಟರ್ ಅಲ್ಲಿ ಪ್ರೋಗ್ರಾಮಿಂಗ್ ಮಾಡಬೇಕು ಅಂತಂದ್ರೆ ಬಹಳ ಬೇಸಿಕ್ಸ್ ಇಂದ ಪ್ರಾರಂಭ ಆಗ್ಬೇಕಾಗಿತ್ತು. ಅವರು ಲ್ಯಾಂಗ್ವೇಜ್ ಕಲಿತು ಒಂದು ಸಣ್ಣ ಪ್ರೋಗ್ರಾಮ್ ರನ್ ಮಾಡ್ಲಿಕ್ಕೆ ವಾರಗಟ್ಟಲೆ ಬೇಕಾಗ್ತಿತ್ತು. ಅಲ್ಲಿಂದ ಪ್ರಾರಂಭ ಆಗಿ ನನಗೆ ಆ, ನಮ್ಮ ದೇಶದ ಮೊದಲ ಯುದ್ಧ ವಿಮಾನ ತೇಜಸ್ ಯುದ್ಧ ವಿಮಾನದ ಮಿಷನ್ ಕಂಪ್ಯೂಟರ್ ಟೆಸ್ಟಿಂಗ್ ನಲ್ಲಿ ಕೆಲಸ ಮಾಡುವಂತ ಅವಕಾಶ ಸಿಕ್ತು. ಅವಾಗ ನಮ್ಮ ಹೆಮ್ಮೆಯ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಅದರ ಮುಖ್ಯಸ್ಥರಾಗಿದ್ರು. ಆ, ಬಹಳಷ್ಟು ಹಿರಿಯ ವಿಜ್ಞಾನಿಗಳು ಆ, ಬೆಂಗಳೂರಿನ ಮುಖಾಂತರ ಒಂದು ಕಡೆ ಇಸ್ರೋ, ಇನ್ನೊಂದು ಕಡೆ ನಮ್ಮ D R D O, defence ಲ್ಯಾಬ್ಸ್ಗಳು, H A L, N A L, ಅಡಾ ಈ ತರದ ಸಂಸ್ಥೆಗಳು ಇದು ಇಡೀ ಜಗತ್ತಿನಲ್ಲೇನೆ ಅತ್ಯಂತ ಹಿರಿಯ ಸಾಧನೆಯನ್ನು ಮಾಡಿ ತೋರಿಸಿರುವಂತಹ ಸಂಸ್ಥೆಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದ್ದಿದ್ದು. ಹೇಗೆ ನಮ್ಮ ಭಾರತ ಇತಿಹಾಸದಲ್ಲಿ ವೇದ ಉಪನಿಷತ್ತುಗಳ ರೆಫರೆನ್ಸ್ ಅನ್ನು ನಾವು ಹೇಳ್ತಾ ಇದ್ದೀವಿ, ಅದರ ನಂತರನೂ ಎಚ್ ಎ ಎಲ್ ಪ್ರಾರಂಭ ಆಗಿದ್ದು ಕರ್ನಾಟಕದಲ್ಲೇನೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ನೀರಾವರಿ ಇರಿಗೇಷನ್ ಒಂದು ಅಂದ್ರೆ ನೀರಿನ ಬಳಕೆಯ ಬಗ್ಗೆನೂ ಒಂದು ದೊಡ್ಡ ಆವಿಷ್ಕಾರ ಮಾಡಿದ್ರು. ಎಲೆಕ್ಟ್ರಿಸಿಟಿಯನ್ನು ಮೊದಲನೇ ಮೊದಲನೇ ಎಲೆಕ್ಟ್ರಿಸಿಟಿ ದೀಪ ಬಂದಿದ್ದು ಅದು ಕರ್ನಾಟಕದಲ್ಲೇ, ಬೆಂಗಳೂರಿನಲ್ಲೇನೆ. ಬೀದಿ ದೀಪಗಳು ಬಂದಿದ್ದು ಬೆಂಗಳೂರಿನಲ್ಲಿ. ಎಲ್ಲ ವಿಷಯಗಳು ನಮ್ಮ ಮಕ್ಕಳು ಬಹಳ ಕ್ವಿಜ್ ಮುಖಾಂತರ ಆಯ್ತು, ಟಕ ಟಕ ಅಂತ ಉತ್ತರ ಕೊಟ್ಟು ಬಿಡ್ತಾರೆ. ಆದ್ರೆ ಮುಂದೆ ನಾನು ಯಾಕೆ ನನ್ನ ಜರ್ನಿ ಬರ್ತಾ ಇದ್ದೆ ಅಂತಂದ್ರೆ, ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟಿನ ಪ್ರಾಜೆಕ್ಟ್ನಲ್ಲಿ ಒಂದು ನಾಲ್ಕು ವರ್ಷ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಯ್ತು. ನಂತರ ಕೆಲಸ ಬಿಟ್ಟು ಅದಮ್ಯ ಚೇತನ ಸಂಸ್ಥೆ ಪ್ರಾರಂಭ ಮಾಡಿದ್ವಿ. ನಂತರ ಅಕಸ್ಮಾತ್ ಆಗಿ ಮಧ್ಯಾಹ್ನದ ಬಿಸಿ ಊಟದ ಯೋಜನೆ ತೆಗೆದುಕೋಬೇಕು, ಪ್ರತಿದಿನ ಹತ್ತು ಸಾವಿರ ಮಕ್ಕಳಿಗೆ ಅಡುಗೆ ಮಾಡಬೇಕು ಅಂತ ಬಹಳ ಒಂದೇ ವಾರದ ಗ್ಯಾಪ್ನಲ್ಲಿ ಈ ಪ್ರಾಜೆಕ್ಟ್ ಪ್ರಾರಂಭ ಆಯ್ತು. ಬಹುಶಃ ನನಗೆ ನನ್ನ ಅಡುಗೆ ಮನೆಯಲ್ಲಿ ನಾನು ನಾಲ್ಕೈದು ಜನಕ್ಕೆ ಅಡುಗೆ ಮಾಡಿದಾಗ ಹೆಚ್ಚು ನನ್ನ ಇಂಜಿನಿಯರಿಂಗು ಮತ್ತು ವಿಜ್ಞಾನಿಯಾಗಿ ಕೆಲಸದ ಅನುಭವವನ್ನ ಹಾಕಿರ್ಲಿಲ್ಲ. ಎಷ್ಟೋ ಸಲ ಒಲ್ಲದ ಮನಸ್ಸಿನಿಂದ ಏನೋ ಒಂದು ಅಡುಗೆ ಮಾಡಿ ಮಾಡ್ತಾ ಇರ್ತೀವಿ. ಆದ್ರೆ ಹತ್ತು ಸಾವಿರ ಮಕ್ಕಳಿಗೆ ಎರಡು ಮೂರು ಗಂಟೆಯಲ್ಲಿ ಅಡುಗೆ ಮಾಡಿ ಸುಮಾರು ಐವತ್ತು ನಾವು ಪ್ರಾರಂಭ ಮಾಡಿದ್ದು ಐವತ್ತೇಳು ಶಾಲೆಗೆ ಊಟ ತಲುಪಿಸ್ಬೇಕು, ಹನ್ನೆರಡು ಗಂಟೆ ಒಳಗೆ ಊಟ ತಲುಪಬೇಕು. ಬಹಳ ಬೇಗ ಮಾಡಿದ್ರೆ ಅದು ಬಿಸಿ ಊಟ ಆಗಿ ಉಳಿಯಲ್ಲ. ಹೀಗಾಗಿ ಬೇಗ ಶುರು ಮಾಡುವಂಗಿಲ್ಲ. ತಡ ಮಾಡಿಬಿಟ್ರೆ ಬೆಂಗಳೂರಿನ ಟ್ರಾಫಿಕ್ ಅಲ್ಲಿ ನಮ್ಮ ಊಟ ಸಿಕ್ಕಾಕೊಂಡ್ಬಿಟ್ರೆ ಮತ್ತೆ ಮಕ್ಕಳು, ನೂರಾರು ಮಕ್ಕಳು ಹಸ್ಕೊಂಡಿರ್ತಾರೆ. ಈ ಎಲ್ಲ ಚಾಲೆಂಜ್ ಅದ್ರ ಮಧ್ಯೆ ಅವಾಗ ಕೊಡ್ತಿದ್ದು ಒಂದು ರೂಪಾಯಿ ಅನುದಾನ, ಒಂದು ಊಟಕ್ಕೆ ಒಂದು ರೂಪಾಯಿ, ಈಗ ಕೊಡ್ತಿರೋದು ನಾಲ್ಕು ರೂಪಾಯಿ ಐವತ್ತು ಪೈಸೆ. ಅದೆಲ್ಲ ಕೆಲವೊಬ್ಬ ಶಿಕ್ಷಕರಿಗೆ ಇಲ್ಲಿ ಗೌರ್ಮೆಂಟ್ ಸ್ಕೂಲಿಂದ ಅಥವಾ ಅನುದಾನಿತ ಶಾಲೆಯಿಂದ ಬಂದ್ರೆ ಅವ್ರಿಗೆ ಗೊತ್ತಿದೆ, ಇವತ್ತು ಫೋರ್ ರುಪಿ ಫಿಫ್ಟಿ ಪೈಸಾ ಕೊಡ್ತಾರೆ. ಸೊ ಅಷ್ಟರಲ್ಲೇನೆ ಇಷ್ಟೆಲ್ಲ ಮಾಡಬೇಕು ಅಂತ ಎಲ್ಲ ಸವಾಲುಗಳು ಬಂದಾಗ ಅವಾಗ ನಮ್ಮ ವಿಜ್ಞಾನ, ಇಂಜಿನಿಯರಿಂಗ್ ಎಲ್ಲ ನೆನಪಾಯ್ತು. ಬಹುಶಃ ಅದನ್ನೆಲ್ಲ ನಾನು ನನ್ನ ಅಡುಗೆ ಮನೆಗೆ ಪ್ರಯೋಗ ಮಾಡಿ ಹತ್ತು ಸಾವಿರ ಇರೋದು ಆರೇ ತಿಂಗಳಲ್ಲಿ ನಾವು ಐವತ್ನಾಲ್ಕು ಸಾವಿರ ಮಕ್ಕಳಿಗೆ ಪ್ರತಿದಿನ ಊಟ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಐವತ್ನಾಲ್ಕಾಯ್ತು. ನಂತರ ಹುಬ್ಬಳ್ಳಿ ಪ್ರಾರಂಭ ಆಯ್ತು. ರಾಜಸ್ಥಾನದ ಜೋಧ್ಪುರ್ನಲ್ಲಿ ಅಡುಗೆ ಮನೆ ಪ್ರಾರಂಭ ಮಾಡಬೇಕು ಅಂದ್ರೆ ದಿನಕ್ಕೆ ಎರಡು ಗಂಟೆಯಲ್ಲಿ ಅರವತ್ತು ಸಾವಿರ ಚಪಾತಿ ಮಾಡ್ಕೊಡ್ಬೇಕು. ಎರಡು ಮೂರು ಗಂಟೆಯಲ್ಲಿ ಆ ಚಪಾತಿ ಎಣಿಸ್ಬೇಕು. ಅನ್ನ ಅಂದ್ರೆ ಎಣಿಸ್ಬೇಕಾಗಿಲ್ಲ, ವೇಟ್ ಮೇಲೆ ಸ ವಾಲ್ಯೂಮ್ ಮೇಲೆ ಕಳಿಸ್ಬಿಡ್ಬೋದು. ಆದ್ರೆ ಚಪಾತಿನ ಕರೆಕ್ಟಾಗಿ ಎಣಿಸಿ ಎಷ್ಟು ಮಕ್ಕಳಿಗೆ ತಲುಪಿಸುವಂಥದ್ದು. ಈ ಎಲ್ಲದರಲ್ಲೂ ವಿಜ್ಞಾನನೂ ಇದೆ, ಜೊತೆಗೆ ಆ ಅಪ್ಲಿಕೇಶನ್ ಮಾಡಬೇಕಲ್ಲ, ಅಷ್ಟೇ ಟೈಮಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಮಾಡ್ತಾ ನಮ್ಮ ನಾನು ಅದಕ್ಕೆ ಅಡುಗೆ ಮನೆ ಅದು ಪಾಕಶಾಲೆನೂ ಆಯ್ತು, ಪಾಠಶಾಲೆನೂ ಆಯ್ತು, ಅದು ನಮ್ಮ ಪ್ರಯೋಗಶಾಲೆನೂ ಆಯ್ತು. ಪ್ರಯೋಗಶಾಲೆ ಆಯ್ತು ಅಂತ ನನ್ನ ಮಕ್ಕಳಿಗೆ, ನಮ್ಮ ಊಟದ ಶಾಲೆ ಮಕ್ಕಳಿಗೆ ಹೇಳಕ್ಕಾಗಲ್ಲ, ಯಾಕಂದ್ರೆ ನಮ್ಮಲ್ಲಿ ಪ್ರಯೋಗ ಮಾಡ್ಬಿಡ್ತಾ ಇದ್ದಾರೆ ಅಂತ ಅವ್ರಿಗೆ ಅನ್ಸುತ್ತೆ. ಆದ್ರೆ ನಮಗೆ ವೈಯಕ್ತಿಕವಾಗಿ ಅದೊಂದು ದೊಡ್ಡ ಪ್ರಯೋಗಶಾಲೆ ಆಯ್ತು. ಅವಾಗ ನಾನು ಹಾಗೆ ನೋಡಿದ್ರೆ ಇಲ್ಲೇ ಫೋಟೋ ಇದೆ, ಎಚ್ ನರಸಿಂಹಯ್ಯ ಅವರು ತಮ್ಮ ಈ ಒಂದು ಸಂಸ್ಥೆಯ ಸಂಸ್ಥಾಪಕರು ಸಹ. ಅವರು ಅವರ ಸಂಸ್ಥೆಗೂ ನಮ್ಮ ಊಟ ಹೋಗ್ತಿದ್ದಾಗ ಅಲ್ಲಿ ಯಾವಾಗ್ಲೂ ಒಂದು ಚಿಹ್ನೆ ಇದೆ, ಬಹುಶಃ ತಮ್ಗೆ ಕೆಲವೊಬ್ರಿಗೆಲ್ಲ ಗೊತ್ತಿದೆ. ಏನು ಅಂತಂದ್ರೆ ಪ್ರಶ್ನಾರ್ಥಕ ಚಿಹ್ನೆ. ಸ್ಟೇಜ್ ಮೇಲೇನೆ ಅವರು ಅವರ ಆಡಿಟೋರಿಯಂ ಅಲ್ಲಿ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ, ಅಂದ್ರೆ ಪ್ರಶ್ನೆಗಳನ್ನ ಕೇಳ್ತಾ ಇರಬೇಕು, ಕುತೂಹಲ ಯಾವಾಗ್ಲೂ ಇರಬೇಕು. ಈಗ ತಾನೇ ಡಾಕ್ಟರ್ ವಿ ಕೆ ಅತ್ರೆ ಅವರು ಹೇಳ್ತಾ ಇದ್ರು, ಕುತೂಹಲ ಅನ್ನೋದೇ ನಮಗೆ ನಿಜವಾದ ವಿಜ್ಞಾನಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಪ್ರಶ್ನೆ ಕೇಳುವಂಥದ್ದು ಬಹುಶಃ ನಾವು ಎಷ್ಟೋ ಸಲ ನಾವು ನಮ್ಮ ಭಾರತದಲ್ಲಿ ನಿಜ ಹೇಳ್ಬೇಕು ಅಂದ್ರೆ ವಿಜ್ಞಾನಕ್ಕೆ ಆ ರೀತಿ ಯಾವ ರೀತಿ ಅವಕಾಶ ಸಿಗ್ಬೇಕಾಗಿತ್ತು ಸಿಗ್ತಾ ಇಲ್ಲ. ಇತ್ತೀಚೆಗೆ ನಿಧಾನವಾಗಿ ತಮ್ಮಂತ ಸಂಸ್ಥೆಗಳು ಅವಕಾಶ ಕೊಡ್ತಾ ಇದೀವಿ. ಆದ್ರೆ ಮನೆಯಲ್ಲೂ ಅವಕಾಶ ಸಿಗಲ್ಲ. ಮನೆಯಲ್ಲೂ ಮಕ್ಕಳು ಪ್ರಶ್ನೆ ಕೇಳಿದ ತಕ್ಷಣ ಇವತ್ತೇನಾಗಿದೆ ಅಂದ್ರೆ ಸುಮ್ಮನೆ ಕೂತ್ಕೋ, ನಿನಗೇನಕ್ಕೆ ಅಂತ ಅಲ್ಲಿಂದ ಪ್ರಾರಂಭ ಆಗುತ್ತೆ. ತಂದೆ ತಾಯಿಗಳು ಅವಕಾಶ ಕೊಡಲ್ಲ, ಅಜ್ಜಿ ತಾತಂದ್ರು ಅವಕಾಶ ಕೊಡಲ್ಲ. ಅಥವಾ ಕೆಲವೊಂದು ಮಕ್ಕಳು ಪ್ರಶ್ನೆಗಳು ಯಾರಾದ್ರೂ ಕೇಳಿದಾಗ ಉತ್ತರ ಕೊಡಕ್ಕೆ ಮಕ್ಕಳು ಉತ್ತರ ಕೊಡೋ ಮೊದಲೇ ದೊಡ್ಡವರೇ ಮೊದಲು ಉತ್ತರ ಕೊಟ್ಬಿಡ್ತಾರೆ. ಎಲ್ಲ ಒಂದ್ ಕಡೆ ಇವತ್ತು ನಮ್ಗೆಲ್ಲರಿಗೂ ಬೇಗ ಪಬ್ಲಿಸಿಟಿ ಸಿಕ್ಬಿಡ್ಬೇಕು, ಬೇಗ ನನಗೆ ಎಲ್ಲ ಗೊತ್ತಿದೆ ಅಂತ ಹೇಳುವಂತಹ ಒಂದು ಭರಾಟೆಯಲ್ಲಿ ಇವತ್ತು ನಾವು ಯೋಚನೆ ಮಾಡ್ಲಿಕ್ಕೆ ಈಗ ತಾನೇ ಸರ್ ನಾಲ್ಕೈದು ಪಾಯಿಂಟ್ಗಳನ್ನ ಬಹಳ ಚೆನ್ನಾಗಿ ಹೇಳಿದ್ರು. ಗ್ರಹಣ ಮಾಡಬೇಕು, ಅದನ್ನ ಸಂಗ್ರಹಣ ಮಾಡಬೇಕು, ಮನನ, ಚಿಂತನ, ಮಂಥನ ಯಾವುದಕ್ಕೂ ಸಮಯನೇ ಕೊಡಲ್ಲ. ಬೇಗ ಪ್ರಶ್ನೆ ಬರೋ ಮೊದಲೇ ಉತ್ತರ, ಬಜರ್ ಇದ್ದಂಗೆ ಬಜರ್ ರೌಂಡ್ ಬೇಕು, ಆದ್ರೆ ಅದನ್ನೇ ಜೀವನ ಮಾಡಕ್ ಸಾಧ್ಯ ಇಲ್ಲ. ಇವತ್ತು ಬಜರ್ ರೌಂಡೇ ಜೀವನ ಮಾಡಿಬಿಟ್ಟು ನಾವು ಪ್ರಶ್ನೆ ಕೇಳೋದು ಬಿಟ್ಬಿಟ್ಟಿದೀವಿ, ಉತ್ತರ ಹುಡ್ಕೋದಕ್ಕೆ ಸಮಯ ಕೊಡ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಕಡೆ ನಮ್ಮಲ್ಲಿ ಇಷ್ಟೊಂದು ದೊಡ್ಡ ಕ್ಷಮತೆ ಇದೆ, ಇನ್ನೊಂದು ಕಡೆ ನಮ್ಮ ದೇಶದಲ್ಲಿ ಇಷ್ಟು ದೊಡ್ಡ ಇತಿಹಾಸ ಇದೆ. ಮತ್ತು ಪ್ರಶ್ನೆಗಳನ್ನ ಕೇಳ್ತಾ ಹೋದ್ರೆ ನನ್ನ ಅಡುಗೆ ಮನೆಯಲ್ಲೇ ನೂರೆಂಟು ಪ್ರಶ್ನೆಗಳು ಬರಕ್ ಶುರು ಆದವು. ಮೊದಲನೇ ಪ್ರಶ್ನೆ, ನಮ್ಮ ಅಡುಗೆ ಮನೆಯಿಂದ ಇಷ್ಟೊಂದು ಕಸ ತಯಾರಾಗುತ್ತಲ್ಲ, ಅವಾಗ ದಿನಕ್ಕೆ ಮುನ್ನೂರು ಕೆಜಿ ಕಸ ತಯಾರಾಗ್ತಿತ್ತು ನಮ್ಮ ಅಡುಗೆ ಮನೆಯಲ್ಲಿ, ಈ ಕಸ ಎಲ್ಲಿಗೆ ಹೋಗುತ್ತೆ ಅಂತ ಪ್ರಶ್ನೆ ಕೇಳ್ತಾ ಹೋದಾಗ ಆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ವಿ. ಬೆಂಗಳೂರಿನಲ್ಲಿ ತಯಾರಾಗಿರೋ ಕಸ ಇಲ್ಲಿ ಎರಡು ಮೂರು ಪಾಯಿಂಟ್ಸ್ ಇದಾವೆ, ಮಾವಳ್ಳಿ ಅಂತ ಒಂದಿದೆ. ಈ ತರ ಬೆಂಗಳೂರು ಸುತ್ತಮುತ್ತಲು ಇರೋ ಹಳ್ಳಿಗಳಲ್ಲಿ ಹೋಗಿ ನಾವು ಮಾಡಿರುವಂತ ಕಸ, ಎಲ್ಲರ ಮನೆಯ ಕಸ, ಎಲ್ಲ ದೊಡ್ಡ ದೊಡ್ಡ ಹೋಟೆಲ್ಗಳ ಕಸ ಅಲ್ಲಿ ಹೋಗಿ ಸೇರ್ಕೊಳ್ತದೆ. ಇವತ್ತು ಬೆಟ್ಟಗಳು ಕರಗ್ತಾ ಇದೆ ಅಂತ ಹೇಳ್ತೀವಿ, ಆದ್ರೆ ಬೆಟ್ಟಗಳು ಕರಗೋದ್ರ ಜೊತೆಗೆ ಇನ್ನೊಂದೇನಾಗ್ತಾ ಇದೆ, ಕಸದ ಬೆಟ್ಟಗಳು ಎಲ್ಲಾ ನಗರದ ಸುತ್ತಮುತ್ತಲು ಕಸದ ಬೆಟ್ಟಗಳು ಎತ್ತರ ಆಗ್ತಾ ಇದ್ದಾವೆ. ಹಾಗಿದ್ರೆ ಅದಕ್ಕೆ ಉತ್ತರ ಏನು? ಒಂದೇದು ಎಲ್ಲಿಗೆ ಹೋಗುತ್ತೆ ಅಂತ ಪ್ರಶ್ನೆ ಹುಡುಕ್ತಾ ಇದ್ದು ಹೇಗೆ ಹೋಗುತ್ತೆ, ಅದನ್ನ ಅದಕ್ಕೆ ಆ ಬೆಟ್ಟಗಳು ಆಗಬಾರ್ದು, ಯಾಕಂದ್ರೆ ಅಲ್ಲಿ ನೀರು ಗ್ರೌಂಡ್ ವಾಟರ್ ಇದಾಗ್ತಾ ಇದೆ. ಇವೆಲ್ಲ ನಮ್ಗೆ ಗೊತ್ತಿದ್ದೇ ಇದೆ, ನಮ್ಮ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಗೊತ್ತಿದ್ದೇ ಇದೆ. ಆದ್ರೆ ಉತ್ತರವನ್ನು ಹುಡುಕಬೇಕು. ಈಗ ತಾನೆ ಮತ್ತೆ ನಾನು ಸರ್ ಹೇಳಿದಂಗೆ ಅವರೆಲ್ಲ ವಿಷಯಗಳನ್ನು ಬಹಳ ಚೆನ್ನಾಗಿ ನಮ್ಮ ಮುಂದಿಟ್ಟಿದ್ದಾರೆ. ಒಂದು ಕಡೆ ಇನೋವೇಷನ್, ಕಸವನ್ನ ಕಡಿಮೆ ಮಾಡೋದು ಹೇಗೆ, ಕಸದಿಂದ ಮತ್ತೇನು ಮಾಡಬಹುದು ಅನ್ನೋ ಒಂದು ಇನೋವೇಷನ್ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಅದನ್ನ ನಮ್ಮ ಬಳಕೆಯಲ್ಲಿ ಹೇಗೆ ತರುವಂಥದ್ದು, ಈ ತರದ ಪ್ರಶ್ನೆಗಳನ್ನು ಹುಡುಕ್ತಾ ಹುಡುಕ್ತಾ ನಾವು ನಮ್ಮ ಅದಮ್ಯ ಚೇತನದ ಅಡುಗೆ ಮನೆಯನ್ನು, ಯಾವ ಅಡುಗೆ ಮನೆಯಲ್ಲಿ ಪ್ರತಿದಿನ ಮುನ್ನೂರು ಕೆಜಿ ಕಸ ಹೋಗ್ತಾ ಇತ್ತು, ನಮ್ಮ ಅಡುಗೆ ಮನೆಯಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ನಾವು ಯಾವುದೇ ಒಂದು ಗ್ರಾಮ್ ಕಸವನ್ನು ಬೆಂಗಳೂರು ಮಹಾನಗರ ಪಾಲಿಕೆಗೆ ಕೊಡ್ತಾ ಇಲ್ಲ. ಇದಕ್ಕೆ ಯಾವ ಯಂತ್ರ ಬಳಸಿರ್ಬೋದು, ಏನು ನಿಜ ಹೇಳಬೇಕು ಅಂದ್ರೆ ಇದಕ್ಕೆ ಮೋಟಿವೇಶನ್ ನಮ್ಮ ಮಕ್ಕಳೇನೇನೆ. ಈ ತರದ ಬೇರೆ ಬೇರೆ ವಿಜ್ಞಾನದ ಪ್ರದರ್ಶನಗಳನ್ನು ನಾವು ಅದಮ್ಯ ಚೇತನದಿಂದ ಆಯೋಜನೆ ಮಾಡ್ತಾ ಇರ್ತೀವಿ. ಅವಾಗ ಬೇರೆ ಬೇರೆ ವಿಷಯಗಳನ್ನ ಮಕ್ಕಳು ಹೇಳ್ತಾ ಇದ್ರು. ಆದ್ರೆ ಅದನ್ನ ಜಾರಿಗೆ ತರುವಂತ ಪ್ರಯತ್ನ ಅದಮ್ಯ ಚೇತನ ಮಾಡ್ತು. ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಬರೀ ಅದಮ್ಯ ಚೇತನದ ಅಡುಗೆ ಮನೆ ಅಲ್ಲ, ಇವತ್ತು ನನ್ನ ಮನೆ ಅಡುಗೆ ಮನೆ, ಬಹಳಷ್ಟು ಮನೆ ಅಡುಗೆ ಮನೆಗಳು ಈ ಪ್ರಶ್ನೆಗೆ ನನ್ನ ಕಸ ತಯಾರಾದದನ್ನು ಎಲ್ಲಿಗೆ ಹೋಗುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಕಸವನ್ನೇ ತಯಾರು ಮಾಡದೆ ಅಡುಗೆ ಮಾಡಕ್ ಸಾಧ್ಯ ಇದೆ. ಬರೀ ಅಡುಗೆ ಅಷ್ಟೇ ಮಾಡಕ್ಕಲ್ಲ, ಊಟ ಅಡುಗೆ ಊಟನೂ ಮಾಡಕ್ ಸಾಧ್ಯ ಇದೆ. ಯಾಕಂದ್ರೆ ನಮ್ಮ ಹಿರಿಯರು ನಮ್ಮ ಹಿರಿಯರ ಮನೆಗಳ ನೂರು ವರ್ಷದ ಹಿಂದೆ ಮನೆಗಳಿಂದ ಯಾವುದೇ ಕಸದ ಬುಟ್ಟಿ ಅನ್ನೋ ಕಲ್ಪನೆನೇ ಇರಲಿಲ್ಲ. ಅದೆಲ್ಲ ಇತ್ತೀಚೆಗೆ ಬಂದಿರುವಂಥದ್ದು. ಏನ್ ಮಾಡ್ತೀವಿ ನಾವೇನು ಕಸ ಮುನ್ನೂರು ಕೆಜಿ ಕಸ ನುಂಗುವಂತ ಯಾವ ಮಷೀನನ್ನು ಕಂಡುಹಿಡಿದಿಲ್ಲ, ಅಂತ ಮಷೀನು ಅದಮ್ಯದಲ್ಲಿಲ್ಲ. ಇದಕ್ಕೆ ನಾವು ಮಾಡ್ತಿರೋದಷ್ಟೇ, ಯಾವುದೂ ಕಸ ಅನ್ನೋದು ಯಾವುದೂ ಇಲ್ಲ, ಪ್ರತಿಯೊಂದೂ ಏನೋ ಒಂದು ಬಳಕೆ ಆಗತ್ತೆ ಅನ್ನೋದನ್ನ ಮಾಡ್ತಾ ಹೋಗ್ತಾ ಮೊದಲೇದು ದೊಡ್ಡದಾಗಿ ಬಂದಿದ್ದೆ ನಮ್ಮಲ್ಲಿ ತೆಂಗಿನ ಚಿಪ್ಪು. ಯಾಕಂದ್ರೆ ಪ್ರತಿದಿನ ಸುಮಾರು ಒಂದು ಐದ್ನೂರು ತೆಂಗಿನಕಾಯಿ ಉಪಯೋಗಿಸ್ತಾ ಇದ್ವಿ. ಆ ತೆಂಗಿನ ಚಿಪ್ಪನ್ನು ಸುಮ್ಮನೆ ಕಸಕ್ಕೆ ಹಾಕ್ತಾ ಇದ್ವಿ. ತೆಂಗಿನ ಚಿಪ್ಪು ಅದೊಂದು ಇಂಧನವಾಗಿ ಬಳಸ್ಬೋದು. ತೆಂಗಿನ ಚಿಪ್ಪಿಂದ ಮತ್ತೇನೇನು ಅದನ್ನ ಈಗ ನೀರನ್ನ ಸೋಸುವಂತಹ, ವಾಟರ್ ಫಿಲ್ಟರಿಂಗ್ ಮಾಡುವಂತಹ ಒಂದು ಚಾರ್ಕೋಲ್ ಅನ್ನ ತಯಾರು ಮಾಡ್ಬೋದು. ಈ ತರದ ತೆಂಗಿನಕಾಯಿ ಚಿಪ್ಪಿನಿಂದಲೇ ಉರಂಟು ಮಾಡ್ಬೋದು. ಆದ್ರೆ ನಾವು ಸಹಜವಾಗಿ ಸರಳವಾಗಿ ಮಾಡಿದ್ದು ಒಂದು ಹೊಗೆರಹಿತ ಒಲೆಯನ್ನ ಅಡುಗೆ ಮನೆಯಲ್ಲಿ ನಿರ್ಮಾಣ ಆಯ್ತು. ಅದು ಆ ಹೊಗೆರಹಿತ ಒಲೆಯಲ್ಲಿ ಎರಡು ಮೂರು ಸಂಗತಿಗಳು, ಫ್ಯೂಯಲ್ ಸೇವಿಂಗ್ ಅಂದ್ರೆ ಎಫಿಷಿಯನ್ಸಿ ಇಂಪ್ರೂವ್ ಆಗ್ತದೆ, ಶಾಖ ಆಗಲ್ಲ, ಈ ತರದ ಎಲ್ಲ ವಿಷಯಗಳು. ಸರಳವಾದ ಹೊಗೆರಹಿತ ಒಲೆ, ಟಿವಿಯಲ್ಲಿ ನಾವು ಚಿಕ್ಕವರಿದ್ದಾಗ ನೋಡ್ತಾ ಇದ್ವಿ ಹೊಗೆರಹಿತ ಒಲೆ ಅಂತ. ಅದನ್ನ ನಮ್ಮ ಹೊಗೆರಹಿತ, ನಮ್ಮ ಅದಮ್ಯ ಚೇತನದ ಹೊಗೆರಹಿತ ಒಲೆಯನ್ನ ಮಾಡಿದಂಥವ್ರು ಡಾಕ್ಟರ್ ಲೋಕ್ರಸ್ ಅಂತ ಹೇಳಿ I I S ಸಿಯ ಒಬ್ಬ ವಿಜ್ಞಾನಿಗಳು. ಅವರೇ ಬಂದು ನಿಂತು ಆ ಒಂದು ಒಲೆಯನ್ನು ನಿರ್ಮಾಣ ಮಾಡಿಕೊಟ್ರು. ಅದರಿಂದಾಗಿ ನಾವು ದಿನಕ್ಕೆ ಒಂದು ಎಲ್ ಪಿ ಜಿ ಸಿಲಿಂಡರ್ ಅನ್ನು ಉಳಿಸ್ತಾ ಇದೀವಿ. ಒಂದು ಎಲ್ ಪಿ ಜಿ ದಿನಕ್ಕೆ ದಿನಕ್ಕೆ ಒಂದು ಎಲ್ ಪಿ ಜಿ ಸಿಲಿಂಡರ್ ಉಳಿಸ್ತೀವಿ ಅಂತಂದ್ರೆ ಏನು, ದುಡ್ಡಂತೂ ಉಳಿಸ್ತೀವಿ ಅಲ್ವಾ? ಅಷ್ಟು ದುಡ್ಡಂತೂ ಉಳಿತು. ನೇರವಾಗಿ ಮೊದಲೇದು ಅರ್ಥ ಆಗೋದೇ ಒಂದು ಏಳ್ನೂರು ರೂಪಾಯಿ ಉಳಿತು ಅಂತ. ಅದರ ಜೊತೆಗೆ ಎಲ್ ಪಿ ಜಿ ಎಲ್ಲಿಂದ ತಯಾರಾಯ್ತು? ಮತ್ತೊಂದು ಪ್ರಶ್ನೆ ಕೇಳಿದ್ರೆ ಎಲ್ ಪಿ ಜಿ ಅಂದ್ರೆ ಏನು? ಲಾಂಗ್ ಫಾರ್ಮ್ ಗೊತ್ತಿದೆ, ಪರೀಕ್ಷೆಯಲ್ಲೂ ಬರೆದು ನಾನು ಪಾಸಾಗಿ ಬಂದ್ಬಿಟ್ಟೆ. ಆದ್ರೆ ಅದು ಹೇಗೆ ತಯಾರಾಗುತ್ತೆ, ಎಲ್ಲಿಂದ ಬರ್ತದೆ, ಈ ಎಲ್ಲ ಪ್ರಶ್ನೆಗಳನ್ನು ಉತ್ತರ ಹುಡುಕ್ತಾ ಹೋದ್ರೆ ಆ ಏಳ್ನೂರು ರೂಪಾಯಿಗಿಂತ ಮೊದಲು ನೆನಪಾಗೋದು ಅದರಿಂದ ತಯಾರಾಗಿರೋ ಪರಿಸರದ ಮೇಲೆ ಆಗಿರೋ ಹಾನಿ. ಭೂಮಿಯನ್ನ ಕೊರೆದು ಕೊರೆದು ತೆಗಿತಾ ಇದ್ರೆ ಏನೇನೋ ಆಗ್ತಾ ಇದೆ, ಸುನಾಮಿ ಆಗತ್ತೆ, ಮತ್ತೆಲ್ಲ ಬೇರೆ ಬೇರೆ ಸಂಗತಿಗಳು. ಅಂದ್ರೆ ಈ ಭೂಮಿಯ ಒಟ್ಟು ಸಮತೋಲನಕ್ಕೆ ವ್ಯತ್ಯಾಸ ಆಗ್ತಾ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ಇದನ್ನ ಪ್ರಶ್ನೆ ಕೇಳ್ತಾ ಕೇಳ್ತಾ ಇದಕ್ಕೆ ನಾನೇನು ಉತ್ತರ ಕೊಡಬಹುದು? ಅಡಿಗೆಗೆ ಕಟ್ಟಿಗೆ ಒಲೆ ಅಲ್ಲದೆ ಕಟ್ಟಿಗೆ ಅಂತೂ ಬಳಸೋದಿಲ್ಲ ಅನ್ನೋದು ಮತ್ತೆ ಅದ್ರ ಬಗ್ಗೆ ನಾನು ವಿವರಣೆ ಕೊಡೋದೇ ಇಲ್ಲ, ನಮ್ಗೆಲ್ಲ ಗೊತ್ತಿದೆ. ಆದ್ರೆ ಕಟ್ಟಿಗೆ ಇಲ್ಲದೆ, ಪೆಟ್ರೋಲಿಯಂ ಇಂಧನ ಇಲ್ಲದೆ ಮತ್ತೇನು ಇಂಧನಗಳು ಅಡಿಗೆ ಮಾಡಕ್ಕಿದೆಯಾ? ಇದು ದೊಡ್ಡ ಪ್ರಶ್ನೆ ಇದು. ಇವತ್ತು ನಾವು ಎಲ್ಲರೂ ಕೇಳುವಂತ ಪ್ರಶ್ನೆ. ನಮ್ಮ ಮನೆಗಳು ಇವತ್ತು ಕಟ್ಟಿಗೆ ಒಲೆ ಬಿಟ್ರೆ ಕಲ್ಲಿದ್ಲು ಕಲ್ಲಿದ್ಲು ಇದನ್ನು ಉಪಯೋಗಿಸಿದ್ರು, ಸ್ವಲ್ಪ ದಿನ ಸೀಮೆ ಎಣ್ಣೆ ಉಪಯೋಗಿಸಿದ್ವಿ, ಈಗ ಎಲ್ ಪಿ ಜಿಗೆ ಹೋದ್ವಿ. ಆದ್ರೆ ಪರ್ಯಾಯ ಏನು? ಇಡೀ ಜಗತ್ತಿನ ಎಲ್ಲ ಅಡುಗೆ ಮನೆಗಳು ಎಲ್ ಪಿ ಜಿಯ ಡಿಪೆಂಡೆಂಟ್ ಆದ್ರೆ ನಾವು ಯಾವಾಗಲೂ ಹೇಳ್ತಾ ಇದ್ದಾರೆ, ಇನ್ನು ಹತ್ತು ವರ್ಷ ಖಾಲಿ ಆಗುತ್ತೆ, ಏನೋ ಪುಣ್ಯಕ್ಕೆ ಇನ್ನೂ ಹತ್ತು ವರ್ಷ. ನಾನು ನಾನು ಶಾಲೆಯಲ್ಲಿದ್ದಾಗನೇ ಇಪ್ಪತ್ತು ವರ್ಷ ಅಂದಿದ್ರು, ಪುಣ್ಯಕ್ಕೆ ಇನ್ನೂ ಇಪ್ಪತ್ತು ವರ್ಷ ಆದ್ರೂ ಇನ್ನೂ ಖಾಲಿ ಆಗಿಲ್ಲ. ಆದ್ರೆ ಖಂಡಿತ ಆಗತ್ತೆ. ಯಾಕಂದ್ರೆ ಪಳೆಯುಳಿಕೆ ಇಂಧನ ಅಂದ್ರೆ ಏನು, ಫಾಸಿಲ್ ಫ್ಯೂಯಲ್ ಅಂದ್ರೆ ಏನು ನಮ್ಮೆಲ್ಲ ಮಕ್ಕಳಿಗೆ ಗೊತ್ತಿದೆ. ಕೆಲವೊಬ್ಬರೆಲ್ಲ ಹೇಳ್ತಾ ಇದ್ರು, ನಾವು ಬಯೋ ಇವತ್ತು ಪ್ರೈಸ್ ತಗೊಂಡಿರೋರು ಯಾರೋ ನನಗೆ ಸಿಕ್ಕವರು ಬಯೋ ಬಯೋ ಬಯೋಫಿನೈಲ್ ಮಾಡಿದ್ದೀನಿ, ಬಯೋಫ್ಯೂಯಲ್ ಬಗ್ಗೆನೂ ಯಾರೋ ಮಾಡಿರ್ಬೋದು. ಇದರ ಬಗ್ಗೆ ಚಿಂತನೆಗಳು ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಆದ್ರೆ ಜಾರಿಗೆ ತರೋ ದೃಷ್ಟಿಯಿಂದ ಕೆಲವೊಂದು ಪ್ರಯತ್ನ ಮಾಡ್ಬೋದಾ ಅಂತ ನಾವು ನಾವು ಪರ್ಯಾಯ ಬೇರೆ ಬೇರೆ ಇಂಧನಗಳನ್ನು ಹುಡುಕ್ತಾ ಹೋದ್ವಿ. ಗ್ಯಾಸಿಫೈಯರ್ ಪ್ರಯೋಗ ಮಾಡಿದ್ವಿ. ಈಗ ನಮ್ಮ ಹತ್ರ ಫುಡ್ ವೇಸ್ಟ್ ಇಂದ ಬರೋ ಬಯೋಗ್ಯಾಸ್ ಇದೆ. ಬಯೋಗ್ಯಾಸ್ ಇಂದ ಒಂದು ಐದು ಪರ್ಸೆಂಟ್ ಬಯೋಗ್ಯಾಸ್ ಇಂದ ಫ್ಯೂಯಲ್ ಆಗುತ್ತೆ. ತೊಂಬತ್ತು ಪರ್ಸೆಂಟ್ ಫ್ಯೂಯಲ್ ಇವತ್ತು ಬ್ರಿಕೆಟ್ಸ್ ಅಂತ ನಾವು ಉಪಯೋಗಿಸ್ತೀವಿ. ತಮಗೆ ಸಮಯ ಆದಾಗ ಖಂಡಿತ ನಮ್ಮ ಅಡುಗೆ ಮನೆಗೆ ಬಂದು ಭೇಟಿ ಕೊಡಿ. ಬೆಂಗಳೂರಿನ ಮಧ್ಯಭಾಗದಲ್ಲೇ ಇದೆ ನಮ್ಮ ಅಡುಗೆ ಮನೆ. Ninety percent of our fuel use for cooking is briquettes. Briquettes ಅಂತಂದ್ರೆ B R I Q U I T T S spelling, ಅದು ಕನ್ನಡ ಶಬ್ದ. ನಾವೇನೋ ಕೆಲವೊಬ್ರು ಒಂದೊಂದು ಒಂದೊಂದು ಶಬ್ದ ಕೊಟ್ಟರು ಗೊತ್ತಿಲ್ಲ, ಆದ್ರೆ ಕಸದಿಂದ ತಯಾರು ಮಾಡಿರುವಂತಹ, ಸುಡುವಂತ ಕಸದಿಂದ ತಯಾರು ಮಾಡಿರುವಂತಹ ಇಟ್ಟಿಗೆ ಗಾತ್ರದ ಇಂಧನ ಅದು. ಅಂದ್ರೆ ಇದು ಕಟ್ಟಿಗೆಗೆ ಪರ್ಯಾಯವಾಗಿ ಒಣ ಕಸ ಅಂತ ನಾವು ಸಂಗ್ರಹ ಮಾಡ್ತಾರೆ, ಅದರಿಂದ ತಯಾರಾಗಿರೋ ಬ್ರಿಕೆಟ್ಸ್ ಅನ್ನ ನೈಂಟಿ ಪರ್ಸೆಂಟ್ ಬ್ರಿಕೆಟ್ಸ್ ಉಪಯೋಗಿಸ್ತೀವಿ. ಫೈವ್ ಪರ್ಸೆಂಟ್ ಪೆಲೆಟ್ಸ್ ಅಂತ ಹೇಳಿ ಇನ್ನೊಂದು ಇಂಧನ ಬರ್ತದೆ, ಅದರದ ಸ್ಟೋನು ಬಯೋಮಾಸ್ ಅಂತ ಹೇಳ್ತಾರೆ, ಅದನ್ನ ಐದು ಪರ್ಸೆಂಟ್ ಇಂಧನ ಅದರಿಂದ ಬರ್ತದೆ. ಇನ್ನೊಂದು ಐದು ಪರ್ಸೆಂಟ್ ನಾವು ನಮ್ಮಲ್ಲೇ ವೇಸ್ಟ್ ಆಗಿರೋ ಆಹಾರದಿಂದ ತಯಾರಾಗಿರೋ ಬಯೋಗ್ಯಾಸ್ನಿಂದ ಇನ್ನೊಂದು ಐದು ಪರ್ಸೆಂಟ್ ತಗೊಂಡು ಹಂಡ್ರೆಡ್ ಪರ್ಸೆಂಟ್ ಕಳೆದ ಹನ್ನೆರಡು ವರ್ಷ ಆಯ್ತು. ಈಗ ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದು. ಹದಿಮೂರು ವರ್ಷದಿಂದ ಒಂದು ಎಲ್ ಪಿ ಜಿ ಸಿಲಿಂಡರ್ ನಾನು ಅದಮ್ಯ ಚೇತನದಲ್ಲಿ ಒಳಗೆ ಬರಕ್ ಬಿಟ್ಟಿಲ್ಲ. ಈಗ ಇದಕ್ಕೆ ಇದರಲ್ಲಿ ಎರಡು ಮೂರು ಆಸ್ಪೆಕ್ಟ್ಸು ಇದೆ. ಒಂದು ಸಿಲಿಂಡರ್ ನಾನು ಬಳಸೋದ್ರಿಂದ ಏನು ಬಹಳ ಜಗತ್ತಿನಲ್ಲಿ ದೇಶದಲ್ಲಿ ವ್ಯತ್ಯಾಸ ಆಗಿಬಿಡುತ್ತೆ ಅಂತಲ್ಲ, ಆದ್ರೆ ಎಲ್ಲೋ ಒಂದು ಕಡೆ ಮಕ್ಕಳಿಗೆ, ವಿಶೇಷವಾಗಿ ಶಾಲಾ ಮಕ್ಕಳಿಗೆ, ತಂದೆ ತಾಯಿಗಳಿಗೂ ಮತ್ತು ನಮ್ಮ ಶಿಕ್ಷಕರಿಗಿರ್ಬೋದು, ಒಟ್ಟು ಸಮಾಜಕ್ಕೆ ಒಂದು ಗಟ್ಟಿ ಸಂದೇಶವನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಅನಂತಕುಮಾರ್ ಅವರು ಹೇಳಿದ್ರು. ಸ್ವಲ್ಪ ಖರ್ಚು ಹೆಚ್ಚಾದರೂ ಪರವಾಗಿಲ್ಲ, ಈ ಒಂದು ಪ್ರಯೋಗವನ್ನು ಮಾಡಿ ತೋರಿಸೋಣ. ಪೆಟ್ರೋಲಿಯಂ ಇಂಧನ ಇಲ್ಲದೆ ಮತ್ತು ಕಟ್ಟಿಗೆನೂ ಇಲ್ಲದೆ ಅಡುಗೆ ಮಾಡಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನು ಕೊಡೋ ದೃಷ್ಟಿಯಿಂದ ಅದಮ್ಯ ಚೇತನ ಕೊಡ್ತಾ ಇದೆ. ಮತ್ತು ಹೊಸ ಹೊಸ ಪ್ರಯೋಗ ಬರ್ತದೆ. ಇತ್ತೀಚೆಗೆ ಕಳೆದ ವರ್ಷ ಒಬ್ರು ನನಗೆ ಇಂಡಕ್ಷನ್ ಸ್ಟೋವ್ ತಂದು ಕೊಟ್ಟರು. ಕಂಪ್ಲೀಟ್ಲಿ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿಯಿಂದ ನಡೀತಿರೋ ಇಂಡಕ್ಷನ್ ಸ್ಟೋವ್ ಸಣ್ಣದು ಗೊತ್ತಿದೆ, ನಾವು ಚಿಕ್ಕದನ್ನ ಮನೆಗಳಲ್ಲಿ ಉಪಯೋಗಿಸ್ತೀವಿ. ಅದರ ದೊಡ್ಡ ಪ್ರಮಾಣದ ಇಂಡಕ್ಷನ್ ಸ್ಟೋವ್ ಅನ್ನು ಒಬ್ರು, ಇಲ್ಲ ನಾವು ದೊಡ್ಡ ಪ್ರಮಾಣದನ್ನು ಕಂಡು ಹಿಡಿದಿದ್ದೀವಿ, ನೀವು ಬಳಸಿ ಅಂದ್ರು. ಬಳಸಕ್ ಪ್ರಾರಂಭ ಮಾಡಿದ್ವಿ. ಮತ್ತೆ ಪ್ರಶ್ನೆ ಬಂತು, ಎಲೆಕ್ಟ್ರಿಸಿಟಿ ಇದು ಪಳೆಯುಳಿಕೆ ರಹಿತ ಇಂಧನವ ಅಂತ. ಈಗ ವಿಶ್ವೇಶ್ವರಯ್ಯ ಅವರು ಜೋಗನಿಂದ ಜೋಗ್ ಫಾಲ್ಸಿನ ಒಂದು ಶಕ್ತಿಯಿಂದ ಎಲೆಕ್ಟ್ರಿಸಿಟಿಯನ್ನು ತಯಾರು ಮಾಡಿ ನಮಗೆ ಕೊಟ್ಟಾಗ ಅದು ಹೈಡ್ರಾಲಿಕ್ ಪವರ್. ಆದ್ರೆ ಇವತ್ತು ನಾವು ಉಪಯೋಗಿಸ್ತಿರೋ ಎಲೆಕ್ಟ್ರಿಸಿಟಿ, ಇವತ್ತೇನು ನಾವು ನಿತ್ಯ ಇಲ್ಲೂ ಈಗ ಡೇ ಟೈಮಲ್ಲೂ ಎಲೆಕ್ಟ್ರಿಸಿಟಿ ಉಪಯೋಗಿಸುವಂತ ಸ್ಥಿತಿಯಲ್ಲಿ ಇದೀವಿ ನಾವು. ಈ ಎಲೆಕ್ಟ್ರಿಸಿಟಿ ಎಲ್ಲಿಂದ ತಯಾರಾಗುತ್ತೆ ಅಂತ ಪ್ರಶ್ನೆ ಕೇಳಿದ್ರೆ ಹೈಡ್ರಾಲಿಕ್ ಪವರ್ ಬರೀ ಹತ್ತು ಪರ್ಸೆಂಟ್ ಮಾತ್ರ.
ಏಯ್ಟಿ ಪರ್ಸೆಂಟ್ ಇವತ್ತು ನಾವು ಉಪಯೋಗಿಸಿರೋ ಎಲೆಕ್ಟ್ರಿಸಿಟಿ ಇದು ಮತ್ತೆ ಫಾಸಿಲ್ ಫ್ಯೂಯಲ್ ಅಂದ್ರೆ ಪಳೆಯುಳಿಕೆ ಇಂಧನವೇ. ಅಂದ್ರೆ ಸ್ಟೋವ್ ಇಂಡಕ್ಷನ್ ಸ್ಟೋವ್ ಇರ್ಬೋದು, ನಾನು ಎಲ್ ಪಿ ಜಿ ಬಿಟ್ಬಿಟ್ಟು ಇಂಡಕ್ಷನ್ ಸ್ಟೋವ್ ಉಪಯೋಗಿಸಿದ್ರು eighty percent of the fuel for electricity is ಮತ್ತೆ ವುಡ್ ಆದ್ರೂ ಸುಟ್ಟಿರ್ಬೋದು ಅಥವಾ ಕೋಲ್ ಆದ್ರೂ ಬರ್ನ್ ಮಾಡಿನೇ ಎಲೆಕ್ಟ್ರಿಸಿಟಿ ತಯಾರು ಮಾಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಅದನ್ನ ಟ್ರಾನ್ಸ್ಮಿಷನ್ ಅಲ್ಲಿ ಎಷ್ಟೊಂದು ಲಾಸ್ ಆಗಿದೆ ಅನ್ನೋದು ನಮಗೆ ಗೊತ್ತಿರ್ಬೋದು. ಎಲ್ಲದಕ್ಕೂ ನಾನು ಅದಮ್ಯ ಚೇತನ ಉತ್ತರ ಕೊಡುತ್ತೆ, ಎಲ್ಲದಕ್ಕೂ ಇಲ್ಲಿ ಕೂತಿರೋ ಮೂವತ್ತು ಜನ ವಿಜ್ಞಾನಿಗಳು ಉತ್ತರ ಕೊಟ್ಟು ಬಿಡ್ತಾರೆ ಅಂತಿಲ್ಲ. ಆದ್ರೆ ಪ್ರಶ್ನೆಗಳನ್ನಂತೂ ಕೇಳೋದನ್ನ ನಿಲ್ಸೋದು ಬೇಡ. ಪ್ರಶ್ನೆಗಳನ್ನ ಕೇಳಿ ನಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನಾವೇನು ಉತ್ತರ ಕೊಡ್ಬೋದು, ಅಲ್ಟರ್ನೇಟ್ ಎಲೆಕ್ಟ್ರಿಸಿಟಿಗೆ ಏನ್ ಮಾಡ್ಬೋದು. ಗ್ರಿಡ್ ಆನ್ ಸೋಲಾರ್ ಬಂದಿದೆ ಈಗ. ಗ್ರಿಡ್ ಆನ್ ಸೋಲಾರ್ನಿಂದ ಡೇ ಟೈಮಲ್ಲಿ ನಾವು ಅಡುಗೆ ಮಾಡೋ ಸಮಯದಲ್ಲಿ ಒಂದಿಷ್ಟು ನಾವೀಗ ಒಂದು five K V A power generate ಮಾಡ್ತಿದ್ದೀವಿ. ನಮ್ಮ ಬಳಕೆ ಇಪ್ಪತ್ತಿದೆ, ಆದ್ರೆ ಐದು ತಯಾರು ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಕಡೆ ನಾವು ಪ್ರಶ್ನೆಗಳನ್ನ ಕೇಳೋಣ. ಕೆಲವೊಂದು ಬೇರೆ ವಿಜ್ಞಾನಿಗಳು ಬಹಳಷ್ಟು ಸಂಗತಿಗಳನ್ನು ಹುಡುಕಿರೋದು ಬಹಳಷ್ಟು ವಿಷಯಗಳಿದೆ, ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಮಾಡ್ತಾ ಇವತ್ತು ಇವತ್ತು ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಬೇರೆ ಬೇರೆ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಅಳವಡಿಸೋ ದೃಷ್ಟಿಯಲ್ಲೂ ನಾವು ನನ್ಗನ್ಸುತ್ತೆ ನಾವು ಪ್ರತಿಯೊಬ್ಬರು ಅದರಲ್ಲಿ ಭಾಗವಹಿಸಬೇಕಾಗುತ್ತೆ, ವಿಶೇಷ ಪರಿಶ್ರಮನೂ ಮಾಡಬೇಕಾಗುತ್ತೆ. ಆದ್ರೆ ಇದು ಸಾಧ್ಯತೆಗಳು ಇದೆ. ಸಹಜವಾಗಿ ಸರಳವಾಗಿ ಕೆಲವೊಂದು ಸಂಗತಿಗಳನ್ನು ನಾವು ಮಾಡ್ತಾ ಬಂದಿದ್ರಲ್ಲಿ ಮತ್ತು ಕೆಲವೊಂದು ಸಂಖ್ಯೆಗಳನ್ನು ನಾನಿನ್ನು ಒಂದು ಕೊನೆ ಭಾಗ ಹೇಳಿ ಮುಗಿಸ್ತೀನಿ. ಬಹಳ ಸಣ್ಣ ವಿಷಯ ಇದು, ಆದ್ರೆ ಆ ಸಂಖ್ಯೆಗಳನ್ನು ನೋಡಿದಾಗ ನಾನು ನಾನು ವೈಯಕ್ತಿಕವಾಗಿ ಜಾರಿಗೆ ತಂದೆ, ಬಹಳಷ್ಟು ಜನ ಅದನ್ನೀಗ ತಮ್ಮ ಜೀವನದಲ್ಲಿ ಜಾರಿಗೆ ತರ್ತಾ ಇದ್ದಾರೆ. ಏನು ಅಂತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ನಾವೆಲ್ಲರೂ, ಅದರಲ್ಲೂ ಈಗ ನಗರಗಳಲ್ಲಿ ಅಷ್ಟೇ ಇತ್ತು, ಈಗ ಗ್ರಾಮೀಣ ಭಾಗದಲ್ಲೂ ಎದ್ದ ತಕ್ಷಣ ಓಪನ್ ಮಾಡೋದೇನು, ಟೀ ಕಾಫಿ ಮಾಡೋದಕ್ಕೆ ಓಪನ್ ಮಾಡೋದು ಹಾಲಿನ ಪ್ಯಾಕೆಟ್, ಪ್ಲಾಸ್ಟಿಕ್ ಪ್ಯಾಕೆಟ್. ಈ ಪ್ಲಾಸ್ಟಿಕ್ ಪ್ಯಾಕೆಟ್ ಅನ್ನ ನಾನು ಹಂಗೆ ಒಂದ್ಸಲ ಯೋಚನೆ ಮಾಡ್ತಾ ಇದ್ದೆ, ಈ ಸಣ್ಣ ತುಂಡು ಎಲ್ಲಿಗೆ ಹೋಗುತ್ತೆ? ನಾವೇನು ಕಾರ್ನರ್ ಕಟ್ ಮಾಡ್ತೀವಲ್ಲ, ಆ ಸಣ್ಣ ಪೀಸ್ ಎಲ್ಲಿಗೆ ಹೋಗುತ್ತೆ? ಯಾಕಂದ್ರೆ ಅದು ಕಸದ ಬುಟ್ಟಿಗೆ ಹೋಗುತ್ತೆ, ಆದ್ರೆ ಸೆಗ್ರಿಗೇಟ್ ಮಾಡಕ್ಕಾಗಲ್ಲ. ಸಣ್ಣ ತುಂಡನ್ನು ಯಾರು ಸೆಪರೇಟ್ ಮಾಡ್ತಾರೆ? ದೊಡ್ಡ ಕವರನ್ನೇ ಸೆಪರೇಟ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ದೊಡ್ಡ ಕವರೇ ಅದು ರೀಸೈಕಲ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸಣ್ಣ ತುಂಡು ಎಲ್ಲಿ ಹೋಗುತ್ತೆ, ಎಷ್ಟು ಬರ್ತದೆ ಅಂತಂದ್ರೆ ಬೆಂಗಳೂರು, ನಾನು ಆಮೇಲೆ ಕೆ ಎಂ ಎಫ್ ಅಲ್ಲಿ ವಿಚಾರಿಸಿದೆ, ಎಷ್ಟು ಹಾಲಿನ ಮೊಸರಿನ ಪ್ಯಾಕೆಟ್ ನೀವು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತೀರಿ? ದಿನಕ್ಕೆ ಐವತ್ತು ಸಾವಿರ ಪ್ಯಾಕೆಟ್ ಬೆಂಗಳೂರಿನಲ್ಲೇ ಹೋಗುತ್ತವೆ. ಅಂದ್ರೆ ಬೆಂಗಳೂರಿನಲ್ಲಿ ಹಾಲು ಮೊಸರೇ ಐವತ್ತು ಸಾವಿರ ಪ್ಯಾಕೆಟ್. ಇನ್ನು ಎಲ್ಲರೂ ಅದನ್ನು ತುಂಡನ್ನು ಕತ್ತರಿಸಿ ಕಾರ್ನರ್ ಕಟ್ ಮಾಡಿ ತೆಗೆದ್ರೆ ಐವತ್ತು ಸಾವಿರ ಸಣ್ಣ ಸಣ್ಣ ಪ್ಲಾಸ್ಟಿಕ್ ತುಂಡುಗಳು ಬರೀ ಬೆಂಗಳೂರಿನಲ್ಲಿ ದಿನಕ್ಕೆ, ನಾನು ಹೇಳ್ತಿರೋ ಲೆಕ್ಕ ದಿನಕ್ಕೆ ಅವು ಹೋಗ್ತವೆ. ಅವು ಸಪ್ರೇಟ್ ಆಗಲ್ಲ, ಸಪ್ರೇಟ್ ಆಗಿಲ್ಲ ಅಂದಮೇಲೆ ರೀಸೈಕಲ್ ಆಗಲ್ಲ, ನೀರಲ್ಲಿ ಹೋಗುತ್ತದೆ, ಮಣ್ಣಲ್ಲಿ ಸೇರ್ಕೊಳ್ತದೆ, ಎಲ್ಲರೂ ಹೋಗ್ಬೇಕಲ್ಲ, ನೀರಲ್ಲಿ ಹೋಗ್ಬೇಕು, ಇಲ್ಲ ಮಣ್ಣಲ್ಲಿ ಇಲ್ಲೇ ಇದ್ದು ಮಣ್ಣಲ್ಲಿ ಇರ್ತದೆ. ನಿಮ್ಗೆ ಆಶ್ಚರ್ಯ ಅಂದ್ರೆ ಅದರ ಪರಿಣಾಮ ಏನಾಗ್ತಾ ಇದೆ ಅಂತಂದ್ರೆ, ಬೆಂಗಳೂರು ಸುತ್ತಮುತ್ತಲು ಬೆಳೆದಿರೋ ಎಲ್ಲ ತರಕಾರಿಯಲ್ಲೂ ಮೈಕ್ರೋಪ್ಲಾಸ್ಟಿಕ್ ಇದೆ.
ಅದು ಬೆಂಗಳೂರಿನ ಕತೆ ಆದ್ರೆ ಇಡೀ ಜಗತ್ತಿನ ಎಲ್ಲಾ ಬ್ರ್ಯಾಂಡಿನ ಉಪ್ಪಿನಲ್ಲೂ ಮೈಕ್ರೋ ಪ್ಲಾಸ್ಟಿಕ್ ಇದೆ ಅಂತ ನಮ್ಮ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ನೀವು ಟಾಟಾ ಸಾಲ್ಟ್ ಆದ್ರೂ ತಗೊಳ್ಳಿ, ಇನ್ನೊಂದು ಯಾವ ಸಾಲ್ಟ್ ಆದ್ರೂ ತಗೊಳ್ಳಿ, ಗೋಡೆ ಸಾಲ್ಟ್ ಆದ್ರೂ ತಗೊಳ್ಳಿ, ಎಲ್ಲಾ ಸಾಲ್ಟಲ್ಲೂ ಮೈಕ್ರೋ ಪ್ಲಾಸ್ಟಿಕ್ ಇದೆ. ಅಂದ್ರೆ ಇಡೀ ನಮ್ಮ ಜಗತ್ತಿನ ಸಮುದ್ರದ ಎಲ್ಲಾ ನೀರು ಕಲುಷಿತ ಆಗಿದೆ. ಯಾಕಂದ್ರೆ ಇವತ್ತು ಉಪ್ಪು ಬರೋದೇ ಸಮುದ್ರದ ನೀರಿನಿಂದ. ಅಂದ್ರೆ ನಮ್ಮ ಈ ಒಂದು ಸಣ್ಣ ತುಂಡು, ನಾವು ಬೆಳಿಗ್ಗೆ ಏನು ಕತ್ತರಿಸಿ ಬೀಸಾಕಿರೋ ಆ ಸಣ್ಣ ತುಂಡು ಮತ್ತು ನಂತರ ಬೇರೆ ಬೇರೆ ಎಲ್ಲವೂ ಪ್ಲಾಸ್ಟಿಕ್ ಕವರಲ್ಲೇ ಬರ್ತದೆ. ಇದಕ್ಕೆ ಪರ್ಯಾಯ ಏನು? ಒಂದು ಸರಳ ಒಂದು ಉಪಾಯ ಇದೆ. ಕವರ್ ಮೂಲೆಯನ್ನು ಕತ್ತರಿಸದೆ ಹಿಂಗೆ ಕಟ್ ಮಾಡಿ, ಹಿಂಗೆ ಕಟ್ ಮಾಡೋದು, ಹೀಗೆ ಕಟ್ ಮಾಡಿ ಹಾಲನ್ನು ತೆಗೆದ್ರೆ ಪೀಸ್ ಸೆಪರೇಟ್ ಆಗಲ್ಲ, ದೊಡ್ಡ ಕವರ್ ಎಲ್ಲ ಒಂದ್ ಕಡೆ ಯಾರ್ದೋ ಕೈಗೆ ಸಿಕ್ಕಿ ಅದು ರೀಸೈಕಲ್ ಆಗುತ್ತೆ. ಸಣ್ಣ ಬದಲಾವಣೆ. ಆ ಸಣ್ಣ ಪ್ರಶ್ನೆಗೆ ನಾನೇನು ಮಾಡಬಹುದು ಈ ಎಲ್ಲ ಸಮಸ್ಯೆಗೆ? ಇಡೀ ದೇಶ ಇಷ್ಟು ದೊಡ್ಡ ಸಮುದ್ರ, ಅದು ಎಷ್ಟೋ ಸ್ಕ್ವೇರ್ ಕಿಲೋಮೀಟರ್, ನನಗೆ ನಂಬರ್ಸ್ ನೆನಪಿಲ್ಲ, ನಮ್ಮ ಮಕ್ಕಳಿಗೆ ಗೊತ್ತಿರ್ತದೆ. ನಮ್ಮ ಭೂಮಿಯ ಮೇಲೆ ಎಷ್ಟೋ ಸ್ಕ್ವೇರ್ ಕಿಲೋಮೀಟರ್ಸ್ ಇರುವಂತಹ ದೊಡ್ಡ ಸಮುದ್ರದ ಇಲ್ಲಿ ಸೇರ್ಕೊಂಡಿರೋ ಮೈಕ್ರೋ ಪ್ಲಾಸ್ಟಿಕ್ ಇನ್ನು ಮತ್ತೆ ಸೇರಬಾರದು ಅಂತಂದ್ರೆ ನಾನೇನು ಮಾಡಬೇಕು ಅಂತಂದ್ರೆ ಹೀಗೆ ಕತ್ತರಿಸೋ ಬದಲಿಗೆ ಹೀಗೆ ಕತ್ತರಿಸಿ ಅಂತ. ಅದನ್ನ ನಾನು ಫೇಸ್ಬುಕ್ ಅಲ್ಲೂ ಟ್ವಿಟರ್ ಅಲ್ಲಿ ಹಾಕಿದ್ದೆ. ನನಗೆ ಬಹಳ ಸಂತೋಷ ಅನ್ನಿಸ್ತಾ ಇರೋದು, ಸಾವಿರಾರು ಜನ, ಮೊದಲು ಕೆಲವೊಬ್ರು ಮಾಡ್ತಾ ಇದ್ರು, ನಂತರ ಲಕ್ಷಾಂತರ ಜನ ಇದನ್ನು ಫಾಲೋ ಮಾಡಕ್ ಶುರು ಮಾಡಿದ್ದಾರೆ. ಯಾರಾದ್ರೂ ಮಾಡ್ತಾ ಇರ್ಲಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಮನೆಯಲ್ಲೂ ನೀವೇ ಮಾಡ್ತಿದ್ರೆ ನೀವು, ಇಲ್ಲ ಅಂತಂದ್ರೆ ಯಾರು ನಿಮ್ಮ ಮನೇಲಿ ಪ್ಯಾಕೆಟ್ ಕತ್ತರಿಸ್ತಾರೋ ಅವ್ರಿಗೆ ಈ ಒಂದು ಸಣ್ಣ ವಿಷಯವನ್ನ ನಾವು ಅವ್ರ ಗಮನಕ್ಕೆ ತರೋಣ. ಈ ರೀತಿ ನಮಗೆ ನಾವು ಪ್ರಶ್ನೆಗಳನ್ನ ಕೇಳ್ಕೊಂಡು ಉತ್ತರಗಳನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ, ಅದು ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಆ ರೀತಿಯ ಒಂದು ಅಭಿರುಚಿಯನ್ನ, ಆ ರೀತಿಯ ಸ್ವಭಾವವನ್ನ ನಾವು ಬೆಳೆಸಿದ್ರೆ ಖಂಡಿತವಾಗಿಯೂ ಇವತ್ತು ಒಂದು ಕಡೆ ಪ್ರಶ್ನೆಗಳು ನಮ್ಮ ಸುತ್ತ ನಡೀತಾ ಇರುವಂತಹ ಸಮಸ್ಯೆಗಳನ್ನ ನೋಡ್ತಾ ಇದ್ರೆ ಒಂದು ಕಡೆ ಆವಿಷ್ಕಾರಗಳಾಗ್ತಾ ಇದೆ, ಇನ್ನೊಂದು ಕಡೆ ಸಮಸ್ಯೆಗಳನ್ನ ನೋಡ್ತಾ ಇದ್ರೆ ಭಯ ಆಗುವಂತ ರೀತಿಯಲ್ಲಿ ಕೋವಿಡ್ ಯಾವ ತರ ನಮ್ಮನ್ನು ಹೆದರಿಸಿದೆಯೋ ಅದೇ ತರ ಬಹಳಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳು, ಜಾಗತಿಕ ಸಮಸ್ಯೆಗಳು ಇವತ್ತು ನಮ್ಮ ಸುತ್ತಲೂ ಇವೆ. ಆದ್ರೆ ಮನುಷ್ಯನ ಶಕ್ತಿ ಏನು ಅಂತ ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಮನುಷ್ಯನ ಶಕ್ತಿ ಏನಿದೆ ಅನ್ನೋದನ್ನ ಅವ್ರು ಹೇಳಿದ್ರು. ಎಷ್ಟೋ ಸಾವಿರ ಸಾವಿರ ಕೋಟಿ ಸೂರ್ಯನಲ್ಲಿರುವಂತ ಆ ಒಂದು ಶಕ್ತಿ ಇವತ್ತು ನಮ್ಮಲ್ಲಿದೆ. ಬಹುಶಃ ಆ ಒಂದು ಶಕ್ತಿಯನ್ನ ಜಾಗೃತ ಮಾಡುವ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷ ಮಹತ್ವವನ್ನು ಪಡೆದಿದೆ ಅಂತ ಹಿರಿಯರು ನಮ್ಮ ಮುಂದೆ ಬೇರೆ ಬೇರೆ ವಿಷಯಗಳನ್ನ ಆ, ಹೇಳಿದ್ದಾರೆ. ಅದೆಲ್ಲ ಕೇಳುವಂತ ಅವಕಾಶ ನನಗೆ ಇವತ್ತು ಮಾಡಿಕೊಟ್ಟಿದ್ದಾರೆ ಉಮಾಶಂಕರ್ ಅವರು, ಶ್ರೀನಾಥ್ ಅವರು. ಇವತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ನಾನು ಬರುವಂಗ್ ಮಾಡಿ, ನಾನು ಸಾಮಾನ್ಯ ಫಿಸಿಕಲ್ ಕಾರ್ಯಕ್ರಮ ಹೋಗೋದನ್ನೇ ಅವಾಯ್ಡ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಆ ಹಿರಿಯರ ಮಾತನ್ನ ಕೇಳಲಿಕ್ಕೆ ಮತ್ತು ತಮ್ಮೆಲ್ಲ ವಿಶೇಷವಾಗಿ ನಮ್ಮ ಬಾಲ ವಿಜ್ಞಾನಿಗಳನ್ನ ಭೇಟಿಯಾಗುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಬ್ಬರಿಗೂ ನಾನು ಮತ್ತು ಆಯೋಜಕರಿಗೆ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.